ಜನಕ ಅಂತ ಮೂರು ಜನ ಇದ್ದಾರೆ. ಕೃತಯುಗದಲ್ಲಿ ಒಬ್ಬ ಜನಕ ಇದ್ದ. ಕೃತಯುಗದಲ್ಲಿ ಆದೌ ಜನಕೋ ನಾಮ ರಾಜ ಆಸೀತ್ ಮಿಥಿಲಾಪುರೆ. ಮಿಥಿಲಾ ಪಟ್ಟಣದಲ್ಲಿ ಕೃತಯುಗದಲ್ಲಿ, ತ್ರೇತಾಯುಗದ ಕಥೆ ಅಲ್ಲ, ಕೃತಯುಗದಲ್ಲಿ ಜನಕನೆಂಬ ರಾಜನಿದ್ದ. ಅವನ ವಂಶದಲ್ಲಿ ಇನ್ನೊಬ್ಬ ಜನಕ ಹುಟ್ಟಿದ, ಅವನು ಎರಡನೇ ಜನಕ. ಅವನ ವಂಶದಲ್ಲಿ ಮೂರನೆಯ ಜನಕ ಹುಟ್ಟಿದ. ಅವ ಸೀತೆಯ ತಂದೆ ಅಂತ ಹೇಳ್ತೀವಲ್ಲ, ಅವ ಮೂರನೇ ಜನಕ. ಇಂತಹ ಜನಕೋ ನಾಮ ರಾಜ ಅಭೂತ್ ಸೀತಾಯ ಜನಕೋ ಮಹಾನ್. ಸೀತೆಯ ತಂದೆ ಅಂತ ಏನು ಹೇಳ್ತಾ ಇದ್ದೇವೆ, ಅವ ಪರಮಧಾರ್ಮಿಕನಾಗಿರ್ತಕ್ಕಂತಹ ರಾಜ. ತಸ್ಯ ಭ್ರಾತ ಅಭವತ್ ಪೂರ್ವಂ ಕುಶಕೇತು ಸ್ಮೃತಃ. ಅವನಿಗೆ ಒಬ್ಬ ತಮ್ಮ, ಅವನ ಹೆಸರು ಕುಶಕೇತು, ಕುಶಧ್ವಜ ಅಂತ ಹೇಳ್ತಾರೆ. ಕುಶಧ್ವಜಸ್ಯ ತನಯಾಹ ತ್ರಯಃ ತ್ರೈಲೋಕ್ಯ ಸುಂದರಾಹ. ಈ ಜನಕನಿಗೆ 6 ಜನ ಮಕ್ಕಳು. ಜನಕನಿಗೆ ಯಾರ್ಯಾರು? ಅವನಿಗೆ ಮಕ್ಕಳೇ ಇರಲಿಲ್ಲ. ವೃದ್ಧಾಪ್ಯದಲ್ಲಿ ಲಕ್ಷ್ಮೀದೇವಿ ಸೀತೆಯಾಗಿ ಆವಿರ್ಭವಿಸಿದ್ಲು. ಅವಳನ್ನೇ ಮಗಳು ಅಂತ ಸಾಕಿದ. ಸೀತಾದೇವಿ ಬಂದ ಮೇಲೆ ಅವಳ ಒಂದು ಸನ್ನಿಧಾನದಿಂದಾಗಿ, ಮಹಾಲಕ್ಷ್ಮಿಯ ಸನ್ನಿಧಾನದಿಂದಾಗಿ ಮತ್ತೆ 4 ಮಕ್ಕಳು ಹುಟ್ಟುತ್ತಾರೆ. ಅಜೋ, ವಿವಿಕ್ತ, ವಿಮಲ, ವಿಷ್ಣು ಭಕ್ತ ಅಂತ 4 ಜನ ಮಕ್ಕಳು. ಅಜ, ವಿವಿಕ್ತ, ವಿಮಲ, ವಿಷ್ಣು ಭಕ್ತ, 4 ಜನ ಮಕ್ಕಳು ಹುಟ್ಟಿದರು. ಅವನ ತಮ್ಮನಿಗೆ ವಿಚಿಕಿತ್ಸು, ಸುವಿಕರ್ತನ, ಪ್ರತರ್ದನ ಅಂತ 3 ಗಂಡು ಮಕ್ಕಳು. ಜನಕನಿಗೆ 4 ಗಂಡು ಮಕ್ಕಳು, ಸೀತೆ ಸೇರಿದರೆ 5. ಕುಶಧ್ವಜನಿಗೆ 3 ಜನ ಗಂಡು ಮಕ್ಕಳು, ವಿಚಿಕಿತ್ಸು, ಸುವಿಕರ್ತನ, ಪ್ರತರ್ದನ ಅಂತ. ಅದಾದ ಮೇಲೆ ಮತ್ತೆ ಇಬ್ಬರು ಹೆಣ್ಣು ಮಕ್ಕಳು ಹುಟ್ಟಿದರು, ಶ್ರುತಕೀರ್ತಿ, ಮಾಂಡವಿ ಅಂತ. ಊರ್ಮಿಳೆ ಯಾರು ಹಾಗಾದರೆ? ರಾಮ, ಲಕ್ಷ್ಮಣ, ಭರತ, ಶತ್ರುಘ್ನ, 4 ಜನರಿಗೆ 4 ಮಕ್ಕಳು ಕೊಟ್ಟಿದ್ದಾರೆ. ಸೀತೆ, ಊರ್ಮಿಳೆ, ಶ್ರುತಕೀರ್ತಿ, ಮಾಂಡವಿ. ಶ್ರುತಕೀರ್ತಿ, ಮಾಂಡವಿ ಇವರಿಬ್ಬರು ತಮ್ಮನ ಮಕ್ಕಳು. ಊರ್ಮಿಳೆ ಯಾರ ಮಗಳು? ಊರ್ಮಿಳೆಯು ಕೂಡ ಜನಕ ಮಹಾರಾಜನ ಮಗಳೇ. ಪ್ರಸಿದ್ಧಿ ಇರುವಂಥದ್ದು ಅವನ ತಮ್ಮನ ಮಗಳು ಅಂತ. ಯಾಕೆ ತಮ್ಮನ ಮಗಳು ಅಂತ ಪ್ರಸಿದ್ಧಿ ಆದದ್ದು ಅಂದರೆ, ಮೊದಲು ಲಕ್ಷ್ಮೀದೇವಿ ಸಿಕ್ಕಿದ್ಲು, ಸೀತೆಯನ್ನು ಬೆಳೆಸಿದ. ಆಮೇಲೆ ಸೀತೆಯ ಸಿಕ್ಕಿದ್ರಿಂದ ಆ ಮಹಾಲಕ್ಷ್ಮಿಯ ಅನುಗ್ರಹದಿಂದ 4 ಜನ ಗಂಡು ಮಕ್ಕಳು ಹುಟ್ಟಿದರು. ಆಮೇಲೆ ಹುಟ್ಟಿದವಳು ಊರ್ಮಿಳೆ. ಊರ್ಮಿಳೆ ಹುಟ್ಟುವಾಗ ಇಲ್ಲಿ ಶ್ರುತಕೀರ್ತಿ ಮಾಂಡವಿ ಹುಟ್ಟಿದ್ದಾರೆ. ಅವರು ಮೂವರು ಒಂದೇ ವಯಸ್ಸಿನವರು. ಮಧ್ಯದಲ್ಲಿ 4 ಮಕ್ಕಳಿದ್ದಾರೆ, ಅಷ್ಟು ವಯಸ್ಸಿನ ಅಂತರ ಇದೆ. ಹಾಗಾಗಿ ಸೀತೆ ತುಂಬ ದೊಡ್ಡವಳು. ಸೀತೆ ಆದಮೇಲೆ 4 ಜನ ಗಂಡು ಮಕ್ಕಳು, 4 ಜನ ಗಂಡು ಮಕ್ಕಳಾದ ಮೇಲೆ ಊರ್ಮಿಳೆ ಹುಟ್ಟಿದ್ದು. ಆ ಊರ್ಮಿಳೆ ಹುಟ್ಟಿದ ಸಮಯದಲ್ಲಿಯೇ ಕುಶಧ್ವಜನಿಗೆ ಇಬ್ಬರು ಹೆಣ್ಣು ಮಕ್ಕಳು ಹುಟ್ಟಿದ್ದು, ಶ್ರುತಕೀರ್ತಿ ಮಾಂಡವಿ. ಈ ಜನಕನಿಗೆ ಏನಾಯ್ತಂದರೆ ಈ ಇಬ್ಬರು ಹೆಣ್ಣು ಮಕ್ಕಳನ್ನ ಒಟ್ಟಿಗೆ ಇಲ್ಲಿ ಪಾಲನೆ ಮಾಡೋದು ಕಷ್ಟ ಆಯಿತು. ಯಾಕೆಂದರೆ ತುಂಬ ವಯಸ್ಸಿನ ಅಂತರ ಇದೆ. ತುಂಬ ವಯಸ್ಸಿನ ಅಂತರ ಇದ್ದರೆ ಆ ಮಕ್ಕಳು ಒಟ್ಟಿಗೆ ಸರಿಯಾಗಿ ಬೆಳೆಯಲ್ಲ ಅವರು. ಸೀತೆ ತುಂಬ ದೊಡ್ಡವಳು, ಊರ್ಮಿಳೆ ತುಂಬ ಚಿಕ್ಕವಳು, ಇವರ ವಾರಿಗೆಯವಳು ಯಾರು? ಶ್ರುತಕೀರ್ತಿ ಮಾಂಡವಿ. ಹಾಗಾಗಿ ಆ ಊರ್ಮಿಳೆಯನ್ನು ಜನಕ ಈ ಇಬ್ಬರೊಟ್ಟಿಗೆ ಬೆಳೆಯ ತಲೆ ಬಿಟ್ಬಿಡ್ತಾರೆ. ಹಾಗಾಗಿ ಅಲ್ಲೇ ಬೆಳೆ ಬಿಡ್ತಾರೆ ಅವರು. ಕುಶಧ್ವಜನ ಹತ್ರ ಬೆಳೆದ್ರಿಂದಾಗಿ ಕುಶಧ್ವಜನ ಮಗಳೇ ಅಂತ ಪ್ರಸಿದ್ಧಿಯಾಗಿರುವಂಥದ್ದು. ಇದು ಬೇರೆ ಅಲ್ಲ, ವಾಮನ ಪುರಾಣದಲ್ಲಿ ವಿಚಾರ ಬರ್ತದೆ. ವಾಮನ ಪುರಾಣದಲ್ಲಿ ಅಜೋ ವಿವಿಕ್ತಃ ವಿಮಲಃ ವಿಷ್ಣು ಭಕ್ತಃ, ಇವು 4 ಜನ ಗಂಡು ಮಕ್ಕಳು. ಅದಕ್ಕಿಂತ ಮೊದಲು ಹುಟ್ಟಿದವಳು ಸೀತೆ. ಮಮ ಅನುಜಸ್ಯ ಪುತ್ರಾಶ್ಚ ವಿಚಿಕಿತ್ಸು ಸುವಿಕರ್ತನಃ ಪ್ರತರ್ಧನಸ್ಯತಿ ತೇ ತ್ರಯಃ ಶಿಶವಃ. ತಮ್ಮನಿಗೆ 3 ಜನ ಗಂಡು ಮಕ್ಕಳು. ಅದಾದ ಮೇಲೆ ಹುಟ್ಟಿದವರು ಈ ಶ್ರುತಕೀರ್ತಿ ಮಾಂಡವಿ. ಶ್ರುತಕೀರ್ತಿ ಮಾಂಡವಿಯ ಸಮಾನ ವಯಸ್ಕರಾದ್ದರಿಂದ ಈ ಊರ್ಮಿಳೆ ಮತ್ತೆ ಹುಟ್ಟಿದಂತಹ ಊರ್ಮಿಳೆ ವಾಮನ ಪುರಾಣದಲ್ಲಿ ಬರ್ತದೆ. ಮಮಾಪಿ ದುಹಿತಾ ಚೈಕ, ಜನಕರ ಹೇಳುವಂಥದ್ದು, ಮಮಾಪಿ ದುಹಿತಾ ಚೈಕ ಊರ್ಮಿಳಾ ನಾಮ ನಾಮತಃ. ಊರ್ಮಿಳೆ ನನ್ನ ಮಗಳೇ ಅವಳು. ಕುಶಧ್ವಜಸ್ಯ ದುಹಿತೆ ಕನಿಷ್ಠ ಭ್ರಾತರೇವ ಮೇ, ನನ್ನ ತಮ್ಮನಿಗೆ ಕನಿಷ್ಠ ಭ್ರಾತುಹು ಮೇ, ನನ್ನ ತಮ್ಮನಿಗೆ ಕುಶಧ್ವಜನಿಗೆ ದ್ವೇ ದ್ವೇ ದುಹಿತೆ, ಇಬ್ಬರು ಹೆಣ್ಣುಮಕ್ಕಳು ಯಾರು? ಮಾಂಡವಿ ಶ್ರುತಕೀರ್ತಿಶ್ಚ ಸುಶೀಲೆ ಸುಮನೋಹರೆ ಎಂಬುದಾಗಿ ಜನಕ ಮಹಾರಾಜ ವಾಮನ ಪುರಾಣದಲ್ಲಿ ಹೇಳ್ತಾನೆ. ಹಾಗೆಯೇ ಈ ವಾಲ್ಮೀಕಿ ರಾಮಾಯಣದಲ್ಲಿ ಕೂಡ ಆ ವಿಚಾರ ಬಂದಿರುವಂಥದ್ದು. ಆದರೆ ಪ್ರಸಿದ್ಧಿಯಾಗಿರುವಂಥದ್ದು ಅದು ಜನಕ ಮಹಾರಾಜನ ತಮ್ಮನ ಮಗಳು ಎಂಬುದಾಗಿ.